ಸ್ನೇಹಿತರೆ ನಮಸ್ತೆ. ನಿಮಗೆಲ್ಲ ಗೊತ್ತೇ ಇದೆ, ನಾನು ಅಶೋಕ್ ಸಿದ್ದಾಪುರ ಭೇಟಿ ಮಾಡೋಕ್ಕೆ ಬಂದಿದ್ದು. ಅದ್ರ ಮುಖ್ಯವಾಗಿ ಅಶೋಕನ ಸಂಬಂಧಿಕರು ಅಥವಾ ಸೈನಿಕರ ಸಮಾಧಿಗಳು, ಮೂರಿರ ಸಮಾಧಿಗಳು ಅಂತ ಹೇಳಿ ಗಂಗಣ್ಣವ್ರ ತೋಟ ಭೇಟಿ ಮಾಡಿದ್ದಾಯಿತು, ಅವ್ರ ಹತ್ರ ಹಣ್ಣು ಇಸ್ಕೊಂಡಿದ್ದಾಯಿತು, ಹೊಟ್ಟೆ ತುಂಬ ಊಟ ಮಾಡಿದ್ದು ಆಯಿತು, ಅವ್ರ ತಂದೆಯವ್ರನ್ನ ಮಾತಾಡಿಸಿ ನಮ್ಮ ತಂದೆಯವ್ರ ಬಗ್ಗೆ ಮಾಹಿತಿ ತಿಳ್ಕೊಂಡಿದ್ದು ಆಯಿತು. ಅದರ ಜೊತೆಗೆ ಅವ್ರದ್ದು ರಕ್ಷತಂದನ ಮರಗಳನ್ನು ನಾವು ನೋಡಿದ್ದು ಆಯಿತು, ಹೇಗೆ ಅದು ರಕ್ತ ಒಸರಿಸುತ್ತೆ ಅಂತೇಳಿ ಅಂತ. ಜೊತೆಗೆ ನಮ್ಮ ತಂದೆಯಾರು ವಾಸ ಮಾಡ್ತಿದ್ದ ಮನೆ, ಅಶೋಕ ಸಿದ್ದಾಪುರದ ಗ್ರಾಮದ ಭೇಟಿ ಮಾಡಿದ್ದು ಆಯಿತು. ಜೊತೆಯಲ್ಲಿ ಅಶೋಕನ ಶಾಸನ, ಶಾಸನದ ಜೊತೆಗೆ ಸುಮಾರು ನೂರೈವತ್ತರಿಂದ ಇನ್ನೂರು ವರ್ಷದ ಕೆಳಗಡೆ ಬ್ರಿಟಿಷ್ನರ ರಕ್ಷಣೆ ಮಾಡಲಿಕ್ಕೋಸ್ಕರ ಅದಕ್ಕೆ ಒಂದು ಕಬ್ಬಣವನ್ನು ಸ್ವದೇ ವಿದೇಶದಿಂದ ತರಿಸಿ, ಅಂದರೆ ಸ್ವೀಡನ್ ದೇಶದಿಂದ ತರಿಸಿ ಅದಕ್ಕೊಂದು ತುಂಬ ಸುಂದರವಾದ ಬರೀ ಕೇವಲ ರಿವೀಟ್ಮೆಂಟ್ಗಳಲ್ಲಿ ಅದನ್ನ ಒಂದು ಭದ್ರತೆ ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ ಅದು. ಎಲ್ಲೂ ಸಹ ಒಂದು ಅದಕ್ಕೆ ವೆಲ್ಡಿಂಗ್ ಮಾಡಿಲ್ಲ, ಏನಿಲ್ಲ. ಸುಮಾರು ಇನ್ನೂರು ವರ್ಷಗಳ ಹತ್ರ ಹತ್ರ ಬಂದರೂ ಸಹ ಒಂದೇ ಒಂದು ಅಂಶ ಸಹ ತುಕ್ಕು ಬಡ್ದಿಲ್ಲ ಅದಕ್ಕೆ. ಮೆದು ಕಬ್ಬಿಣ ಅಂತ ಹೇಳಿ ಹೇಳ್ತಾರೆ ಅವರು. ಉಕ್ಕು ಹುಕ್ಕು ಆಗಲೇ ಭಾರತದಲ್ಲಿ ಪರಿಚಯ ಇತ್ತು, ಆದರೆ ಮೆದು ಕಬ್ಬಿಣದ ಪರಿಚಯ ಇರಲಿಲ್ಲ. ಹಾಗಾಗಿ ಮೆದು ಕಬ್ಬಿಣವನ್ನು ಅಲ್ಲಿಂದ ತರಿಸಿ ಅದನ್ನ ಉಪಯೋಗಿಸ್ತಾ ಇದ್ರು ಅಂತ ಹೇಳಿ ತುಂಬ ಸುಂದರವಾಗಿದೆ. ಮೆಟಲರ್ಜಿ ಬಗ್ಗೆ ಓದಂಥವ್ರು ಬಹುಶಃ ಅದನ್ನು ಓದಲಿಕ್ಕೆ, ನೋಡಲಿಕ್ಕೆ ಅಂತಲೇ ಹೋಗ್ಬೇಕಾಗತ್ತೆ. ಅಶೋಕನ ಶಾಸನ ಅಲ್ಲದೆ ಇದ್ರೂ ಸಹ ನೋಡ್ಲಿಕ್ಕೆ ಹೋಗ್ಬೇಕಾಗತ್ತೆ. ತುಂಬ ಕ್ಯೂಟಾಗಿ ಮಾಡಿದ್ದಾರೆ ನೋಡಿ ಈ ಮೆಟ್ಲುಗಳು, ಅದಕ್ಕೊಂದು ಕಂಬಿ ತುಂಬ ಚೆನ್ನಾಗಿದೆ. ಆ ಮೆಟ್ಲುಗಳ ಮೇಲೆ ಕಲ್ಲಿಗೆ ಅದು ರಿವಿಟ್ಮೆಂಟ್ ಹಾಕಿದ್ದಾರೆ.
ಅದು ಕನ್ನಡ ಇಂಗ್ಲೀಷ್ ಬೋರ್ಡ್ ಹಾಕಿದ್ರು ನೋಡು, ಸೇಮ್ ಮ್ಯಾಟ್ರ್ ಅಲ್ಲ ಇದು.
ಜೊತೆಯಲ್ಲಿ ಅಶೋಕನ ಶಾಸನ ಒಳಗಡೆ ಪ್ರಾಕೃತ ಭಾಷೆಯಲ್ಲಿ ಕಾಣಿಸ್ತಾ ಇದೆ.
ಅಲ್ಲಿ ಹೋಗ್ಬಿಟ್ಟು.
ಪಾಪ ಸ್ವಲ್ಪ ಲೋಕಲ್ನವ್ರಿಗೆ ಅದ್ರ ಬಗ್ಗೆ ಮಾಹಿತಿ ಕಡಿಮೆ ಇದ್ರೂ ಸಹ ತುಂಬ ಒಳ್ಳೆ ಮನಸ್ಸಿಂದ ನಮ್ಗೆ ಅದನ್ನು ತೋರಿಸೋಂಥ ಒಂದು ವ್ಯವಸ್ಥೆ ಮಾಡ್ತಾರೆ.
ಹಾಂ ಹಾಂ, ಇಲ್ಲೇ ಗೊತ್ತಾಗಲ್ಲಲ್ಲ ಅದು.
ಜೊತೆಗೆ ಗಂಗಣ್ಣವ್ರು ಸಹ ಅದ್ರ ಬಗ್ಗೆ ವಿವರಿಸ್ತಾ ಹೋಗ್ತಾರೆ. ಬನ್ನಿ ಕೇಳೋಣ.
ಇದಿಷ್ಟು ಮೇಲೆ ಕೆತ್ತಿರೋದು.
ಓಕೆ.
ಅಂದ್ರೆ ಅವಾಗ ಅವಾಗಿಂದನೇ ಹಾಕಿದ್ದಾರೆ ಇದು.
ಹಾಂ,
ಇದ್ರದ್ದು
ಅಂದರೆ ಇದಕ್ಕೆ ಯಾವುದು ವೆಲ್ಡಿಂಗ್ ಮಾಡಿಲ್ಲ, ಎಲ್ಲ ರಿವೀಟ್ ಹಾಕಿ
ವೆಲ್- ಎಲ್ಲ ರಿಪೀಟ್ ಅಲ್ಲ, ಯಾವುದಕ್ಕೂ ವೆಲ್ಡಿಂಗ್
ಓಲ್ ಹಾಕ್ಬಿಟ್ಟು ಮಳೆ ಹೊಡೆದು ಹಂಗೆ ಸೆಲಕ ಸೆಲಕ ಮರ್ಬಿಡ್ತಾರೆ
ಮಾಡಿದ್ದಾರೆ. ಇದು ಹೆಚ್ಚು ಕಡಿಮೆ ಇದನ್ನು ಹಾಕಿ ಒಂದು ನೂರು ವರ್ಷ ಆಗಿರ್ಬೋದಾ?
ಎರಡು
ಜಾಸ್ತಿ ಆಗಿ
ಸರ್.
ಎರಡು ಸಾವಿರದ ಇನ್ನೂರು ವರ್ಷಗಳಾಯ್ತು ಇದು.
ನೀರು ಅಷ್ಟೇ ಸರ್, ಎರಡು ಇನ್ನೂರು ಮುನ್ನೂರು ವರ್ಷ ಮೇಲೆ ಆಗೈತೆ.
ಹಾಂ, ಅಲ್ಲ ಇದು ಶಾಸನಕ್ಕೆ ಸರಿ, ಈ ಕಬ್ಬಿಣದ ಇತಿಹಾಸನ?
ಎರಡು ಸಾವಿರದ ಇನ್ನೂರು ವರ್ಷಗಳ ಸಂಪತ್ತು. ಹಾಂ, ಅಷ್ಟೇ ಅಷ್ಟೇ ಬರುತ್ತೆ ಅದು ಕೂಡ ಅಷ್ಟೇ. ಅವ್ರು ಬ್ರಿಟಿಷರ್ ಹಾಕಿರೋದೆಲ್ಲ.
ಅಲ್ಲಲ್ಲ, ಎರಡು ಸಾವಿರ ವರ್ಷ ಇಲ್ಲ,
ಹಾಂ, ಹೌದಾ?
ಅಲ್ಲ, ಬ್ರಿಟಿಷರೇ ಸ- ಸಂರಕ್ಷಣೆ ಮಾಡಿ ಸರ್ ಇದು.
ಇದು ಒಂದು ಆ?
ಹಾಂ
ಬ್ರಿಟಿಷರೇ ಸಂರಕ್ಷಣೆ.
ಎರಡು ಸಾವಿರ ವರ್ಷ ಇರಲಿಲ್ಲ ಅವರು
ಇಲ್ಲ, ಹ್ಮ್, ವರ್ಷ ಅಷ್ಟೇ ಇಲ್ಲ,
ಹಾಂ, ಈಗ ಹತ್ರ.
ಹಾಂ, ಕಡಿಮೆ ಇರ್ಬೋದು, ಆದರೆ ಒಟ್ಟು ಅವ್ರು ಬ್ರಿಟಿಷ್
ಅಂದ್ರೆ ಕಡಿಮೆ.
ಹಾಂ,
ಹಾಕಿದ್ದಾರೆ.
ಯಾಕಂದ್ರೆ ಸ್ಟೀಲ್ ಏನಿದೆಲ್ಲ,
ಹ್ಞೂ,
ಹಾಂ,
ಸ್ಟೀಲ್ ತಯಾರಿಕೆ ನಾವು ಇದು ಆಗಿದ್ದೆ, ಪ್ರೊಡಕ್ಷನ್ ಆಗಿದ್ದೇ
ಮಾಡಿದ್ದು.
ಹಾಂ,
ನಿಮಗೆ ಮುನ್ನೂರೈವತ್ತು ವರ್ಷ ಹಿಂದೆ.
ಹ್ಞೂ,
ಅದಕ್ಕಿಂತ ಮುಂಚೆ ನಾವೆಲ್ಲ ಉಕ್ಕುಗಳನ್ನ ತಯಾರು ಮಾಡ್ತಿದ್ವಿ.
ಹೌದು
ಪ್ರ- ಪ್ರಥಮವಾಗಿ ಉಕ್ಕು ನಾವು ತಯಾರು ಮಾಡ್ತಿದ್ದೆವು ಭಾರತೀಯರು.
ಹೌದು ಹೌದು ಹೌದು.
ಸೊ ನಮಗೆ ಅದನ್ನು ಮೆದುವಾಗಿಸಲು ನಮಗೆ ಆ ಟೆಕ್ನಾಲಜಿ ಇತ್ತೇನೋ, ಅಲ್ಪ ಸ್ವಲ್ಪ ಇತ್ತು.
ಇರಲಿಲ್ಲ.
ಸೊ ಈ ಸ್ವೀಡನ್ನು ಅವರೆಲ್ಲ ಸ್ವಲ್ಪ ಅಡ್ವಾನ್ಸ್ ಇದ್ರು.
ಹಾಂ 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 ಹಾಂ
ಸೊ ಹಂಗಾಗಿ ಅಲ್ಲಿಂದನೇ ಇದನ್ನೆಲ್ಲ ತರಿಸಿ ಸ್ಟೀಲ್ನ, ಅಂದ್ರೆ ನಾವು ಹೇಗೆ ಬೇಕಾದ್ರೆ ಬೆಂಡ್ ಮಾಡ್ಬೋದಲ್ಲ ಇದು.
ಹಾಂ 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 ಹಾಂ.
ಅಂತ ಅನ್ಸುತ್ತೆ. ಬಟ್ ನನಗೆ ಅತ್ತು ಅಷ್ಟೊಂದು ಮಾಹಿತಿ
ಹಾಂ, ಅಲ್ಲ, ಹಂಪಿಲಾದ್ರೂ ಮಧ್ಯದಲ್ಲಿ ಒಂದು ಕಂಬ ಇದೆ, ಅದು ಸ್ವೀಡನ್ನಿಂದಲೇ ಬಂದಿದೆ ಅವತ್ತು. ಆಧಾರ ಕಂಬ ಅದು ರಾಜಗೋಪುರಕ್ಕೆ.
ನಮಗೂ ನನಗೂ ಅಷ್ಟು ಮಾಹಿತಿ ಇಲ್ಲ, ಯಾರೋ ಹೇಳಿದ್ದು ಮಾತ್ರ. ಬಟ್ ನನಗೆ ಅದ್ರ ಬಗ್ಗೆ ಅಷ್ಟು ಜ್ಞಾನನೂ ಇಲ್ಲ.
ಹಾಂ, ಅದೇ ಅದೇ ಅದೇ. ಓಕೆ, ಸಾಕು ಇಷ್ಟು ನನ್ನ ನಾಲೆಡ್ಜು.